ತಾಯಿ ಗಾಯತ್ರಿ ದೇವಿಯ ಅನುಗ್ರಹವಿರಲಿ.
ಆಚಾರ್ಯ ಪವನೋಸ್ಮಾಕಂ ಆಚಾರ್ಯಾನೀಚ ಭಾರತಿ ದೇವೋ ನಾರಾಯಣ ಶ್ರೀಶಃ ದೇವಿ ಮಂಗಲದೇವತಾ. ನಮ್ಮ ಮೀಡಿಯಾ ನಮ್ಮ ಕಾಸರಗೋಡು ಜಿಲ್ಲೆಯಲ್ಲಿ, ಕಾಸರಗೋಡು ಮತ್ತು ಮಂಗಳೂರು ಜಿಲ್ಲೆಯ ಒಂದಿಷ್ಟು ಮಕ್ಕಳ ಸಾಮರ್ಥ್ಯವನ್ನು ಅನಾವರಣ ಮಾಡುವಂತಹ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಮ್ಮ ಮಠದ ವಿದ್ಯಾಪೀಠದಲ್ಲಿ ಹಮ್ಮಿಕೊಂಡಿದ್ದಾರೆ. ಇವತ್ತು ಉದ್ಘಾಟನೆಯಾಗಿದೆ. ಬಹಳಷ್ಟು ಮಕ್ಕಳು ಉಭಯ ಜಿಲ್ಲೆಗಳಿಂದ ಬಂದು ಈ ಕಾರ್ಯಕ್ರಮದ ಸ್ಪರ್ಧೆಯಲ್ಲಿ ಭಾಗವಹಿಸುವ ಆಕಾಂಕ್ಷಿಗಳಾಗಿ ಸೇರಿದ್ದಾರೆ. ಇವತ್ತು ನಡೆಯುವಂತಹ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಬಹಳ ಶ್ರದ್ಧೆಯಿಂದ ಭಾಗವಹಿಸಿ ಈ ಸ್ಪರ್ಧೆಯಲ್ಲಿ ವಿಜೇತರಾಗಬೇಕು ಎಂಬಂತಹ ಪ್ರಯತ್ನ ಮಾಡುವುದು ಸಹಜವಾಗಿರ್ತದೆ. ಆದರೆ ಇಲ್ಲಿ ನಿಮ್ಮ ಸಾಮರ್ಥ್ಯದಲ್ಲಿ ಸ್ವಲ್ಪ ಹೆಚ್ಚು ಸಾಮರ್ಥ್ಯ ಇರುವವರು ಬಹುಮಾನವನ್ನು ಗೆಲ್ತಾರೆ. ಹಾಗಂದ ಮಾತ್ರಕ್ಕೆ ನಿಮಗೆ ಇಂತಹ ಒಂದು ವೇದಿಕೆ ಸಿಕ್ಕುವುದೇ ಗೆಲುವಿನ ಒಂದು ಸೋಪಾನ ಅಂತ ತಿಳ್ಕೊಳ್ಬೇಕು. ಇಂತಹ ಕಾರ್ಯಕ್ರಮವನ್ನು ನಮ್ಮ ಮೀಡಿಯಾದ ಮೂಲಕ ನಮ್ಮ ಜಗದೀಶ್ ಅವರು ಒಳ್ಳೆಯ ಸಾಹಸ ಮಾಡ್ತಾ ಇದ್ದಾರೆ. ನಮ್ಮ ಈ ಮಂಜೇಶ್ವರದ ಭಾಗದಲ್ಲಿ ಈ ಪ್ರಯತ್ನ ಇದೊಂದು ಪ್ರಥಮ ಬಾರಿಗೆ ನಡೀತಾ ಇರುವಂಥದ್ದು. ನಮ್ಮ ಊರಿನ ಸಾಮಾನ್ಯ ವರ್ಗಗಳ ಹಳ್ಳಿ ಪ್ರದೇಶದ ಪ್ರತಿಭೆಯ ಮಕ್ಕಳು ತಮಗೊಂದು ವೇದಿಕೆಯನ್ನು ಸಿಕ್ಕಿದ ಸಂತೋಷ ಮಾತ್ರವಲ್ಲ, ತಮ್ಮ ಈ ಸಾಮರ್ಥ್ಯ ಅಕಸ್ಮಾತ್ ಈ ಮಕ್ಕಳ ಭವಿಷ್ಯದ ಹೆಜ್ಜೆಗೆ ದೊಡ್ಡ ಒಂದು ಹೆಗ್ಗುರುತಾಗಬಹುದು. ನಮ್ಮ ಹಳ್ಳಿಗಳೊಳಗೂ ದೊಡ್ಡ ದೊಡ್ಡ ಪ್ರತಿಭೆ ಇರುತ್ತದೆ. ಆದರೆ ಇಂತಹ ಅವಕಾಶಗಳ ವಂಚಿತರಾದ ಕಾರಣ ತಮ್ಮ ಪ್ರತಿಭೆ ಅಲ್ಲೇ ಅದು ಕಮರಿ ಹೋಗುತ್ತದೆ. ಅಂತಹ ಸ ನಮ್ಮ ಈ ಪ್ರದೇಶದಲ್ಲಿ ಈ ರೀತಿಯ ಪ್ರಯತ್ನ ಅತ್ಯಂತ ಶ್ಲಾಘನೀಯವಾದದ್ದು. ಈ ನಮ್ಮ ಮೀಡಿಯಾ ಅದು ನಮ್ಮ ಸಂಸ್ಥೆ, ಸಮಾಜಕ್ಕಾಗಿ ಇಂತಹ ಒಳ್ಳೆಯ ಕೆಲಸ ಮಾಡುವಂತಹ ಒಳ್ಳೆಯ ಸಂತೋಷ ಪಡುವ, ಹೆಮ್ಮೆ ಪಡುವಂಥ ಒಂದು ಸಂಸ್ಥೆ. ಬಹಳಷ್ಟು ಒಳ್ಳೆಯ ರೀತಿಯಲ್ಲಿ ಇದು ಮುಂದುವರಿತಾ ಉಂಟು. ಈ ಸಂಸ್ಥೆಯ ಭವಿಷ್ಯವೂ ಉಜ್ವಲವಾಗಲಿ. ಇಂತಹ ಕಾರ್ಯಕ್ರಮ ನಿರಂತರ ಮಾಡಿ ಜನಗಳ ಪ್ರೀತಿಯ ಸಂಸ್ಥೆಯಾಗಿ ಎಲ್ಲರೂ ನಮ್ಮ ಸಂಸ್ಥೆ, ನಮ್ಮ ಮೀಡಿಯಾ ಎಂಬಂತಹ ಆ ಅಭಿಪ್ರಾಯವನ್ನು ಪರಸ್ಪರ ಹಂಚಿಕೊಳ್ಳುವಂತೆಯೂ ಮಾತ್ರವಲ್ಲ, ನಮ್ಮ ಊರಿಗೆ ಊರಿನ ಸಾಮಾನ್ಯರ ಸಾಮರ್ಥ್ಯ ಮಾತ್ರವಲ್ಲ, ಅಭಿಪ್ರಾಯ ಸಮಾಜಕ್ಕೆ ಮುಟ್ಟುವಂತಹ ಪ್ರಯತ್ನಕ್ಕೆ ಇದೊಂದು ವೇದಿಕೆಯಾಗಲಿ, ಒಳ್ಳೆಯ ಭವಿಷ್ಯವನ್ನು ಹೊಂದುವಂತಾಗಲಿ, ಎಲ್ಲರಿಗೂ ಶುಭವಾಗಲಿ. ಇವತ್ತು ನಡೆಯುವ ಕಾರ್ಯಕ್ರಮ ಅತ್ಯಂತ ಸಾಂಗವಾಗಿ ನಡೆಯಲಿ. ಒಳ್ಳೆಯ ಪ್ರತಿಭೆಯನ್ನು ಆಯ್ದು ಅವರನ್ನು ಮತ್ತೆ ಮತ್ತೆ ಎತ್ತಲಿಕ್ಕಾಗಿ, ಮೇಲೆ ಕತ್ತಲಿಕ್ಕಾಗಿ ಈ ವೇದಿಕೆ ಒಂದು ಒಳ್ಳೆಯ ವೇದಿಕೆಯಿಂದ ಅನಿಸಲಿ ಅಂತ ಹೇಳ್ತಾ, ಎಲ್ಲ ವಿಧದ ಶುಭವನ್ನು ಹಾರೈಸ್ತಾ, ಮಠದ ಪೂರ್ಣ ಬೆಂಬಲ ಇದೆ ಎಂಬಂತಹ ಮಾತನ್ನು ಈ ಮೂಲಕ ಹೇಳ್ತಾ ಎಲ್ಲರಿಗೂ ಶ್ರೇಯಸ್ಸಾಗಲಿ. ಕೃಷ್ಣ ಅರ್ಪಣಮಸ್ತು.